ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. 1.5 ವರ್ಷ ಕಳೆದರೂ ಸಿಕ್ಕಿಲ್ಲ ಉದ್ಘಾಟನೆ ಭಾಗ್ಯ. ಉದ್ಘಾಟನೆಗೂ ಮುನ್ನವೇ ಪಾಳು ಬಿದ್ದ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ. ಇದೇ ತಿಂಗಳ 19ರಂದು ನಡೆಯಲಿದೆ ಉಚಿತ ಕಣ್ಣಿನ ತಪಾಸಣಾ ಶಿಬಿರ. ಅವಶ್ಯಕತೆ ಇದ್ದವರಿಗೆ ನಡೆಯಲಿದೆ ಶಸ್ತ್ರಚಿಕಿತ್ಸೆ. ನೂತನವಾಗಿ ಆರಂಭವಾದ ಕಿಷ್ಕಿಂದ ವಿಶ್ವವಿದ್ಯಾಲಯ ವಿವಿಧ ಕೋರ್ಸ್ಗಳಿಗೆ ದಾಖಲಾತಿ ಆರಂಭ. ಮಾಹಿತಿ ನೀಡಿದ ವಿವಿಯ ಕುಲಪತಿಗಳು. ವಾರ್ತೆಗಳ ವಿವರ. ಕಿಷ್ಕಿಂದ ವಿಶ್ವವಿದ್ಯಾಲಯದಲ್ಲಿ ಶೈಕ್ಷಣಿಕ ವರ್ಷದಿಂದ ವಿವಿಧ ಕೋರ್ಸ್ಗಳನ್ನು ಪ್ರಾರಂಭ ಮಾಡಲಾಗಿದ್ದು, ದಾಖಲಾತಿ ಆರಂಭ ಮಾಡಲಾಗಿದೆ ಎಂದು ಕುಲಪತಿ ನಾಗಭೂಷಣ್ ತಿಳಿಸಿದರು. Ballari ನಗರದ ಕಿಷ್ಕಿಂದ ವಿವಿಯ ಮುಖ್ಯ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಕಿಷ್ಕಿಂದ ವಿವಿಯ ಕುಲಪತಿಗಳಾದ ನಾಗಭೂಷಣ್ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ ಮಾಹಿತಿಯನ್ನ ನೀಡಿದರು.
ಸ್ಟ್ಯಾಟ್ಯೂಟರಿ ಆಫೀಸರ್ಸ್ಗಳು ಬೇರೆ ಬೇರೆ ಅವ್ರನ್ನೆಲ್ಲ ಡೀನ್ಸ್ ಎಲ್ಲರನ್ನೂ ಅಪಾಯಿಂಟ್ ಮಾಡಿ ಸರ್ಕಾರದ ಆದೇಶದಂತೆ ಕರ್ನಾಟಕ ಕಿಷ್ಕಿಂದ ಯೂನಿವರ್ಸಿಟಿ ಸ್ಟ್ಯಾಟ್ಯೂಟ್ಸ್ ಪ್ರಕಾರ ಪ್ರತಿಯೊಂದು ಕಮಿಟಿಗಳನ್ನೆಲ್ಲ ನಾವು ಮಾಡಿದ್ದೀವಿ. ಇಲ್ಲಿ ಕರೆದಿರೋ ಉದ್ದೇಶ ಏನು ಅಂತಂದರೆ, ನಾವು ಏನು ಸ್ಟಾರ್ಟ್ ಮಾಡಿದ್ದೀವಿ, ಮುಂದೆ ಏನು ಮಾಡ್ತೀವಿ, ಯಾವ ರೀತಿ ಪ್ರೋಗ್ರೆಸ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡೋಕ್ಕೋಸ್ಕರನ ನಾನು ನಿಮ್ಮನ್ನೆಲ್ಲರನ್ನೂ ಇವತ್ತು ಕರೆದಿದ್ದೀನಿ ಈ ಉದ್ದೇಶದಲ್ಲಿ. ಸ್ನೇಹಿತರೆ, ಇದರಲ್ಲಿ ಹೇಳಬೇಕಾದಂಥ ಮುಖ್ಯವಾದ ಅಂಶಗಳೇನು ಅಂತಂದರೆ, ವಿದ್ಯಾಭ್ಯಾಸ ವಿಶ್ವವಿದ್ಯಾನಿಲಯಗಳು ತುಂಬ ಜಾಗತಿಕ ಮಟ್ಟದಲ್ಲಿ ಬದಲಾವಣೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಸರ್ಕಾರ ಚಾಲ್ತಿಗೆ ತಂದಿರತಕ್ಕಂಥ NEP 2020 ಅಥವಾ SEP ಏನು ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ರೆ ಅವೆಲ್ಲವೇ ಮುಂದಿನ ಜನಾಂಗಕ್ಕೆ ಕೌಶಲ್ಯಗಳನ್ನು ಕೊಡಿಸಿ ಅವರು ಮುಂದಿನ ಸಮಾಜದಲ್ಲಿ ಮತ್ತು ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡೋಕ್ಕೆ ಅರ್ಹತೆಯನ್ನು ಹೊಂದಿರತಕ್ಕಂಥ ಒಂದು ದೊಡ್ಡ ಉದ್ದೇಶ ಇದೆ. ಪ್ರಪಂಚದಲ್ಲಿ ವಿದ್ಯಾಭ್ಯಾಸ ಅಂತಂದರೆ ಬರೀ ಸರ್ಟಿಫಿಕೇಟ್ ತಗೊಂಡೋಗುವಂಥದ್ದು ಮಾತ್ರ ಅಲ್ಲ, ಕೌಶಲ್ಯ ಮತ್ತು ನಾಲೆಡ್ಜ್ ಎರಡು ಜೊತೆಗೆ ಹೋಗಬೇಕು. ಈ ನಿಟ್ಟಿನಲ್ಲಿ ನಮ್ಮಲ್ಲಿ ನಾವು ಇನ್ನೂ ಬೇಕಾದಷ್ಟು ಮುಂದುವರಿದಿದೆ. ಮತ್ತು ಈ ಡಿಸ್ರಪ್ಟಿವ್ ಟೆಕ್ನಾಲಜೀಸ್ ಅಂದರೆ artificial intelligence and machine learning ಅಂತ ನೀವೆಲ್ಲ ಕೇಳ್ತಾ ಇದ್ದೀರಾ. ನಮಗೆ ಗೊತ್ತಿಲ್ಲದೆ ನಾವೆಲ್ಲರೂ ನಿಮ್ಮ ಸಹಿತ ಸೇರಿಕೊಂಡು ಮಲ್ಟಿಮೀಡಿಯಾ ಸೊಸೈಟಿನಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಮಲ್ಟಿಮೀಡಿಯಾ ಅಂತಂದರೆ ಆಡಿಯೋ, ವಿಡಿಯೋ, ಇದ್ರ ಮಧ್ಯೆ ಎಲ್ಲ ಸೇರ್ಕೊಂಡು, ಇಂಟರ್ನೆಟ್ ಎಲ್ಲ ಸೇರ್ಕೊಂಡು ಅವಿಲ್ಲದೆ ನಾವು ಜೀವನ ಮಾಡೋಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೋವಿಡ್ ಬಂದ ಮೇಲೆ ಎಜುಕೇಷನ್ ಸಿಸ್ಟಮ್ಮು ಸಿಕ್ಕಾಪಟ್ಟೆ ಚೇಂಜ್ ಆಗೋಗಿದೆ, ಬದಲಾವಣೆ ಆಗಿದೆ. ಆನ್ಲೈನ್ ಎಜುಕೇಷನ್ ಅಂತ ಬಂತು. ಆನ್ಲೈನ್ ಎಜುಕೇಷನಲ್ಲಿ ಬೇಕಾದಷ್ಟು ಸಾಫ್ಟ್ವೇರ್ ಟೂಲ್ಸ್ಗಳು, ಪ್ರಾಡಕ್ಟ್ಸ್ ಎಲ್ಲ ಬಂದ್ಬಿಟ್ಟಿದ್ದಾವೆ. ಇವಾಗ ಬರೀ ಪಾಠ ಮಾಡೋದು ಮಾತ್ರ ಅಲ್ಲ, PPT ಹಾಕೊಂಡು ಪ್ರೆಸೆಂಟ್ ಮಾಡೋದಲ್ಲ, ಹುಡುಗನ ಬುದ್ಧಿ ಚಾಕಚಕ್ಯತೆಯನ್ನು ಪರೀಕ್ಷೆ ಮಾಡೋ ಅಂಥ ಸಾಫ್ಟ್ವೇರ್ ಟೂಲ್ಸ್ಗಳೆಲ್ಲ ಬಂದಿದೆ.
ಅಂತಹ ಸಾಫ್ಟ್ವೇರ್ ಟೂಲ್ಸ್ಗಳನ್ನ ಉಪಯೋಗಿಸ್ಕೊಂಡು ನಾವು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕಾಗಿದೆ. ಮೊದಲು ಎಜುಕೇಷನ್ ಸಿಸ್ಟಮ್ ಯಾವ ಥರ ಇತ್ತು ಅಂತಂದರೆ, teacher centric. I have taught, have they learnt ಅನ್ನೋದು ಕ್ವಶನ್ ಮಾರ್ಕು. ಯಾರೋ ಪೇಪರ್ ಸೆಟ್ ಮಾಡೋರು, ಯಾರೋ ಪಾಠ ಮಾಡೋರು, ಯಾರೋ ವ್ಯಾಲ್ಯೂಯೇಷನ್ ಮಾಡೋರು, ಡಿಗ್ರಿ ಎಲ್ಲೋ ಸಿಕ್ತಿತ್ತು. ಆ ಥರ ಸಿಸ್ಟಮಲ್ಲಿ ನಾವೆಲ್ಲ ಬೆಳೆದು ಬಂದಿದ್ದೀವಿ. ಈಗ ಆ ಥರ ಆಗಲ್ಲ. ಒಬ್ಬ ಪ್ರೊಫೆಸರು ಕಂಟಿನ್ಯೂಸ್ ಆಗಿ ಅವರೇ ಸೆಟ್ ಮಾಡಬೇಕು, ಅವರೇ ವ್ಯಾಲ್ಯೂಯೇಟ್ ಮಾಡಬೇಕು, ಅವರೇ ಅವನನ್ನು ಅನಲೈಸ್ ಮಾಡಿ ಒಂದು ಗ್ರೇಡನ್ನು ಕೊಡಬೇಕು. ಒಬ್ಬ ಕಂಟಿನ್ಯೂಸ್ ಆಗಿ ಅವರ ದೃಷ್ಟಿನಲ್ಲೇ ಎಲ್ಲಾನು ಏರ್ಪಾಡು ಮಾಡೋಂಥದ್ದು ಒಂದು ಸಿಸ್ಟಮ್ ಬಂದಿದೆ. ಇದಕ್ಕೆ ಸ್ಟೂಡೆಂಟ್ ಸೆಂಟ್ರಿಕ್ ಸಿಸ್ಟಮ್ ಅಂತ ಹೇಳ್ತೀವಿ ನಾವೆಲ್ಲನೂ. ಈ student centric system outcome based education ಅಂತ ಕಾನ್ಸೆಪ್ಟಲ್ಲಿ ಬರ್ತಾ ಇದೆ. ಈ ಔಟ್ಕಮ್ ಬೇಸ್ಡ್ ಎಜುಕೇಷನಲ್ಲಿ ಪ್ರತಿಯೊಬ್ಬ ಟೀಚರ್ಸ್ ಯಾರು ಕ್ಲಾಸ್ಗೆ ಹೋಗ್ತಾರೆ, ಅವನ ಯಾವ ಬುದ್ಧಿ ಚಾಕಚಕ್ಯತೆಯನ್ನು ನಾನು ನನ್ನ ಪಾಠದ ಮುಖಾಂತರ ಅವನಿಗೆ ಪರಿವರ್ತನೆ ಮಾಡ್ತೀನಿ ಅಂತ. ಇದಕ್ಕೆ ಬ್ಲೂಮ್ಸ್ ಟ್ಯಾಕ್ಸಾನಮಿ ಅಂತ ಹೇಳ್ತೀವಿ. 6 ಲೆವೆಲ್ಸ್ ಇರುತ್ತೆ. ಲಾಸ್ಟ್ ಲೆವೆಲ್ ಕ್ರಿಯೇಟಿವ್ ಇಂಟೆಲಿಜೆನ್ಸ್ ಅಂತ, ಕ್ರಿಯೇಟಿವ್ ಥಿಂಕಿಂಗ್. ಈಗ 21ನೇ ಶತಮಾನದಲ್ಲಿ ಎಲ್ಲ ಸಾಫ್ಟ್ವೇರ್ ಟೂಲ್ಸ್ಗಳು, ಟೆಕ್ನಾಲಜಿಗಳು, ನಿಮ್ಮ ಸ್ಮಾರ್ಟ್ ಫೋನ್ಸ್ ಎಲ್ಲ ಇರೋದ್ರಿಂದ ಮುಂದೆ ಏನು ನಾನು ಮಾಡ್ಬೋದು, ಯಾಕೆ ಆಲ್ರೆಡಿ ಎಲ್ಲ ಇದೆ, ಈಗ ಮುಂದೆ ಏನು ಬರುತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ನಾವು ಯಾವುದೇ ಎಜುಕೇಷನ್ನು, ಇದು ಆರ್ಟ್ಸ್ ಆಗಲಿ, ಕಾಮರ್ಸ್ ಆಗಲಿ, ಮ್ಯಾನೇಜ್ಮೆಂಟ್ ಆಗಲಿ, ಇಂಜಿನಿಯರಿಂಗ್ ಆಗಲಿ, ಮೆಡಿಸಿನ್ ಆಗಲಿ, ನಾವು ಯಾವ ರೀತಿ ಯೋಚನೆಗಳನ್ನು ಮಾಡಿ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡ್ತೀವಿ ಅನ್ನೋದನ್ನು ಈ ವಿಶ್ವವಿದ್ಯಾನಿಲಯಗಳು ಮಾಡಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಬಹುತೇಕ ಪ್ರೈವೇಟ್ ಯೂನಿವರ್ಸಿಟೀಸ್ಗಳು ತುಂಬ ದಾಪುಗಾಲು ಹಾಕೊಂಡು ಮುಂದೆ ಹೋಗ್ತಾ ಇದ್ದಾವೆ. ಯಾಕೆ ಅಂತಂತಂದರೆ, ನಮಗೆ ಅಲ್ಲಿ ಪ್ರೈವೇಟ್ ಯೂನಿವರ್ಸಿಟೀಸ್ನಲ್ಲಿ ನಾವು ಏನು ಬೇಕಾದ್ರೂ ಮಾಡೋ ಅಂತ ಒಂದು ಅಪಾಯಿಂಟ್ ಮಾಡೋದ ಕಳ್ಳಿ ಅಥವಾ ಒಂದು ಲ್ಯಾಬ್ರೇಟರಿ ಕ್ರಿಯೇಟ್ ಮಾಡೋದಂತ ಕಳ್ಳಿ, ನಮಗೆ ಯಾವುದು ಬೈಂಡಿಂಗ್ ಇರೋದಿಲ್ಲ. ಹಾಗಾಗಿ ಈ ದೇಶದಲ್ಲಿ ಇನ್ನು ಮುಂದೆ ಪ್ರೈವೇಟ್ ಯೂನಿವರ್ಸಿಟೀಸ್ಗಳು ತುಂಬ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡೋಂಥದ್ದು ಕಾಲಗಳನ್ನ ನಾವು ನೋಡ್ತೀವಿ. ಈ ನಿಟ್ಟಿನಲ್ಲಿ ಕಿಷ್ಕಿಂದ ಯೂನಿವರ್ಸಿಟಿ ಅಂತ ಅನ್ನೋದು ನಮ್ಮ ಈ ballari ರೀಜನ್ನಲ್ಲಿ ತಗೊಂಡಾಗ ಒಂದು ದೊಡ್ಡ ಯೂನಿವರ್ಸಿಟಿ ಆಗಿ ಮಾರ್ಪಾಡು ಮಾಡಬೇಕು ಅಂತ ನಮ್ಮ ಮ್ಯಾನೇಜ್ಮೆಂಟು, ಟ್ರಸ್ಟಿ ಎಲ್ಲರೂ ಇದು ಅಪೇಕ್ಷೆ ಪಟ್ಟಿದ್ದಾರೆ. ಅದರಂತೆ ನಾವು ಒಂದು ದೊಡ್ಡ ಯೋಜನೆಗಳನ್ನು ಹಾಕೊಂಡಿದ್ದೀವಿ. ಈ ಯೋಜನೆಗಳ ಪ್ರಕಾರ ಏನಂತಂದ್ರೆ, ಒಂದು multi disciplinary university. Multi disciplinary ಅಂತಂದ್ರೆ ಎಲ್ಲ ಥರ ಎಜುಕೇಷನ್ಗಳನ್ನ, ಪ್ರೋಗ್ರಾಮ್ಗಳನ್ನ ಕೊಡಬೇಕು. ಲಾ ಇರ್ಬೋದು, ಅಥವಾ ಮೆಡಿಸಿನ್ ಇರ್ಬೋದು, ನರ್ಸಿಂಗ್ ಇರ್ಬೋದು, ಫಾರ್ಮಸಿ ಇರ್ಬೋದು, ಇಂಜಿನಿಯರಿಂಗ್, ಹ್ಯುಮ್ಯಾನಿಟೀಸ್, ಲಿಬರಲ್ ಆರ್ಟ್ಸ್ ಎಲ್ಲ ಇರ್ಬೋದು. ಈ ಥರದ ಒಂದು ದೊಡ್ಡ ಯೂನಿವರ್ಸಿಟಿನ ಕಾಲಕ್ರಮೇಣ ಒಂದೊಂದನ್ನು ಸೇರಿಸ್ಕೊಂಡು ದೊಡ್ಡ ಯೂನಿವರ್ಸಿಟಿನ ಮಾಡಬೇಕು ಅಂದ್ಕೊಂಡಿದ್ದೀವಿ. ಈಗಾಗಲೇ ನಿಮಗೆ ಹಿಂದೆ ತಿಳಿದಿರ್ಕಂತೆ 50 ಎಕರೆ ಜಾಗದಲ್ಲಿ ಸಿಂದಗೇರಿ ಹತ್ರ ಒಂದು ದೊಡ್ಡ ಕ್ಯಾಂಪಸ್ ಬರ್ತಾ ಇದೆ. ಅದು 5,000 ಚದರ ಮೀಟರ್ ಅಳತೆಯ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಈಗಾಗಲೇ ಸ್ಟಾರ್ಟ್ ಆಗಿದೆ. ಸೊ ಇನ್ನು ಒಂದೂವರೆ ವರ್ಷದಲ್ಲಿ ಅದೆಲ್ಲ ಕಂಪ್ಲೀಟ್ ಆಗುತ್ತೆ. ಸ್ಟೂಡೆಂಟ್ ಕಮ್ಯುನಿಟೀಸ್, ಹಾಸ್ಟೆಲ್ಗಳು ಆಗ್ತವೆ. ಸೊ ನಾವು ಜುಲೈ 25, 2025 ಒಳಗಡೆ ಹೊಸ ಯೂನಿವರ್ಸಿಟಿಗೆ ಹೋಗ್ತೀವಿ ನಾವು ಅಲ್ಲಿ.
ಸೊ ಹೊಸ ಯೂನಿವರ್ಸಿಟಿನಲ್ಲಿ ನಾವು ಹೊಸ ಹೊಸ ಪ್ರೋಗ್ರಾಮ್ಗಳನ್ನೆಲ್ಲನೂ ನಾವು ಸೇರಿಸ್ಕೊಂಡು ಈ ಭಾಗದ ವಿದ್ಯಾರ್ಥಿಗಳಿಗೆ ಕೊಡಬೇಕು ಅನ್ನೋ ಒಂದು ದೊಡ್ಡ ಉದ್ದೇಶನ ಇಟ್ಕೊಂಡಿದ್ದೀವಿ ನಾವು ಇದರಲ್ಲಿ. ನಮ್ಮಲ್ಲಿ ಏನಂತಂದರೆ, ಈಗ ನಾನು ಸಾಕಷ್ಟು ಹೊರಗಡೆ ದೇಶದಲ್ಲಿ ಕೆಲಸ ಮಾಡಿ ನಾನು ಹಿಂದೆ ಜಯಚಾಮರಾಜೇಂದ್ರ ಇಂಜಿನಿಯರಿಂಗ್ ಕಾಲೇಜ್ ಪ್ರಿನ್ಸಿಪಲ್ ಆಗಿದ್ದೆ. ಸೊ ಎಲ್ಲ ಅನೇಕ ಅನುಭವಗಳನ್ನ ಹೊಂದಿರೋದ್ರಿಂದ ಎಜುಕೇಷನ್ ಯಾವ ರೀತಿ ನೋಡಬೇಕು ಅಂತಂದರೆ, ನಮ್ಮ ಮುಂದಿನ ಜನಾಂಗಕ್ಕೆ ಕ್ಲಾಸ್ ಡೇ ಒನ್ನಿಂದನೂ ಎಜುಕೇಷನ್ ಅನ್ನೋದು ನಮ್ಮ ಸೊಸೈಟಿಗೆ ನನ್ನನ್ನು ತಯಾರು ಮಾಡುತ್ತೆ ಅನ್ನೋದು ಒಂದು ಉದ್ದೇಶ ಹುಡುಗರುಗಳಿಗೆ ಹೋಗ್ಬೇಕು ಯಾವಾಗಲೂ ವಿದ್ಯಾರ್ಥಿಗಳಿಗೆ. ನಾನು ಎಜುಕೇಷನ್ ಬಂದರೆ ಒಂದು ಪಾಸ್ ಆಗ್ತೀನಿ, ಒಂದು ಸರ್ಟಿಫಿಕೇಟ್ ತಗೋತೀನಿ ಅನ್ನೋದು ಹೋಗಿ ನಾನು ಇಂಡಸ್ಟ್ರಿಗೆ, ಸೊಸೈಟಿಗೆ ಉಪಯೋಗ ಆಗ್ತೀನಿ ಅನ್ನೋದು ಒಂದು ಅವ್ರಿಗೆ ಮನಸ್ಸಿಗೆ ಪರಿವರ್ತನೆ ಮಾಡಬೇಕು. ಇದನ್ನು ಇಂಡಕ್ಷನ್ ಪ್ರೋಗ್ರಾಮಲ್ಲಿ ಮಾಡ್ತೀವಿ. ಇದನ್ನು ಅವ್ರಿಗೆ ಯಾವ ರೀತಿ ನಾಲೆಡ್ಜ್ ಬೇಕು, ಆ ನಾಲೆಡ್ಜು ಜೊತೆಗೆ ಸ್ಕಿಲ್. ಇದು ಹೊರಗಡೆ ದೇಶದಲ್ಲಿ ನಾನು ನೋಡ್ದಂಗೆ ಇತ್ತೀಚೆಗೆ ಪ್ರಾಜೆಕ್ಟ್ ಬೇಸ್ಡ್ ಲರ್ನಿಂಗ್ ಅಂತ ಬಂದಿದೆ. ಪ್ರಾಜೆಕ್ಟ್ ಬೇಸ್ಡ್ ಲರ್ನಿಂಗ್. ಈ ಪ್ರಾಜೆಕ್ಟ್ ಬೇಸ್ಡ್ ಲರ್ನಿಂಗ್ ಅಂತ ಏನು ಅಂದರೆ, ಗ್ರೂಪ್ ಆಫ್ ಸ್ಟೂಡೆಂಟ್ಸ್ಗಳು ಅವ್ರನ್ನ ಕೊಟ್ಟು ಟೀಚರ್ಗಳು ಏನು ಕ್ಲಾಸಲ್ಲಿ ಪಾಠ ಮಾಡ್ತಾರೆ, ಕ್ಲಾಸಲ್ಲಿ ಪಾಠ ಮಾಡೋದು ಕಡಿಮೆ, ಬಟ್ ಅವ್ರನ್ನ ಎಂಗೇಜ್ ಮಾಡೋದು ಜಾಸ್ತಿ ಅಂತ. Learning inside the class room is minimum, but learning outside the class room is maximum ಅಂತ. ಇದು this the philosophy of learning in all western countries university.
The same thing already in the NEP.
Exactly NEPನಲ್ಲಿ ನಾನು ಇದನ್ನು ಹೇಳ್ತಾ ಇರೋದು ಅದನ್ನು, but implementations
It is already implemented wherever the NEP is implemented.
okay.
In all the sectors, already
NEP implement ಮಾಡಬೇಕು ಅಂದ್ರೆ ಇದು ಬರ್ತೀನಿ ಇದನ್ನು. NEP implement ಮಾಡಬೇಕು ಅಂತಂದ್ರೆ ನಾವು ಹುಡುಗರನ್ನ ಎಂಗೇಜ್ ಮಾಡಿರ್ಬೇಕು. ಎಂಗೇಜ್ ಮಾಡಿರ್ಬೇಕು ಅಂತಂದ್ರೆ ನಮ್ಮ ಟೀಚರ್ಸ್ಗಳು ನಾಲೆಡ್ಜ್ ಲೆವೆಲ್ಲು ಹೈಯರ್ ಆರ್ಬಿಟಲ್ಲಿ ಇರ್ಬೇಕು. ಅದನ್ನು ಅವ್ರನ್ನ ನಾವು ಯಾವುದೋ ಒಂದು ಲೋವರ್ ಆರ್ಬಿಟಿಂದ ಹೈಯರ್ ಆರ್ಬಿಟಿಗೆ ತಗೊಂಡೋಗ್ಬೇಕು ಅಂದ್ರೆ ನಾವು ಟೀಚರ್ಸ್ಗಳು ಆ ನಾಲೆಡ್ಜಲ್ಲಿ ಪಾಂಡಿತ್ಯವನ್ನು ಹೊಂದಿರಬೇಕು. ಅಂತ ಪಾಂಡಿತ್ಯ ಹೊಂದಿರತಕ್ಕಂಥ ಟೀಚರ್ಸ್ಗಳ ಸಂಖ್ಯೆ ಇವತ್ತಿನ ಕಡಿಮೆ ಇದೆ ಇವತ್ತು. ಹಾಗಾಗಿ NEP ಇದನ್ನು ಇನ್ನೂ ನಾವು ಹೈಯರ್ ಎಜುಕೇಷನ್ ಸೆಕ್ಟರ್ನಲ್ಲಿ IITಗಳು, IIScಗಳು ಬಿಟ್ಬಿಟ್ರೆ ಅಲ್ಲಿ ಆ ಕ್ವಾಲಿಟಿ ಎಜುಕೇಷನ್ ಇದೆ. ಯಾಕೆಂದ್ರೆ ಎಲ್ಲ ಬುದ್ಧಿವಂತರು ಬರ್ತಾರೆ, ಪ್ರೊಫೆಸರ್ಸ್ಗಳು ಜೋರಾಗಿರ್ತಾರೆ, ಆ ಥರ ಟ್ರಿಗರಿಂಗ್ ಅಸೈನ್ಮೆಂಟ್ಸ್ ಎಲ್ಲ ಕೊಡ್ತಾರೆ, ಅವ್ರನ್ನ ಕ್ರಿಯೇಟಿವ್ ಥಿಂಕಿಂಗ್ ಜಾಸ್ತಿ ಮಾಡ್ತಾರೆ. ಬಟ್ ನಮ್ಮಲ್ಲಿ ಇನ್ನೂ ಆ ಕ್ರಿಯೇಟಿವ್ ಥಿಂಕಿಂಗ್ ಅನ್ನೋದನ್ನು ಮಾಡಬೇಕು ಅಂತಂದ್ರೆ ನಮ್ಮ ಫ್ಯಾಕಲ್ಟಿಗಳನ್ನ ಸಾಕಷ್ಟು ತಯಾರು ಮಾಡಬೇಕು. ಈ ನಿಟ್ಟಿನಲ್ಲಿ ನಾವು ನಮ್ಮ ಕಿಷ್ಕಿಂದ ಯೂನಿವರ್ಸಿಟಿನಲ್ಲಿ ಒಂದು ದೊಡ್ಡ ಪ್ರಾಮುಖ್ಯತೆ ಪ್ರಿಯಾರಿಟಿಗಳು ಕೊಟ್ಟಿದ್ದೀವಿ. ಏನಂದ್ರೆ, ಯಾರೇ ಪ್ರೊಫೆಸರ್ಸ್ಗಳನ್ನ ಅಪಾಯಿಂಟ್ ಮಾಡಬೇಕು ಅಂತಂದ್ರೆ ಅವರು ಸಂಶೋಧನೆಯಲ್ಲಿ ನಿರತರಾಗಿರ್ಬೇಕು. ಸಂಶೋಧನೆ ಮುಖಾಂತರ ಹುಡುಗರುಗಳಿಗೂ ಸಂಶೋಧನೆಯಲ್ಲಿ ತೊಡಗಿಸ್ಬೇಕು, ಅದನ್ನ ಪ್ರಾಜೆಕ್ಟ್ಗಳು ಮಾಡಿಸ್ಬೇಕು. ಈ ತರ ಒಂದು ನಿಟ್ಟಿನಲ್ಲಿ ನಾವು ಅದನ್ನ ಯೋಜನೆಗಳನ್ನ ಹಾಕೊಂಡಿದೀವಿ. ಅಂದ್ರೆ learning along with research and innovation. Innovation ಅನ್ನೋದು ಯಾರೋ ಇನ್ವೆನ್ಷನ್ ಮಾಡಿದ್ದಾರೆ, ಅದನ್ನು ಉಪಯೋಗಿಸ್ಕೊಂಡು ನಮ್ಮ ದೇಶಕ್ಕೆ ಆಗಂತ ಕೆಲವು ಹೊಸ ಹೊಸ ಆವಿಷ್ಕಾರಗಳ ಮುಖಾಂತರ ಪ್ರಾಡಕ್ಟ್ಸ್ಗಳನ್ನ ಡೆವಲಪ್ ಮಾಡಬೇಕು, ಹೊಸ ಐಡಿಯಾಗಳು ಕೊಡಬೇಕು. ಈಗ ಏನು ಸಿಗುತ್ತೆ ಅದರಿಂದ ಮುಂದೆ ಹೋಗ್ಬೇಕು. ಯಾಕೆಂದ್ರೆ ಇನ್ನು 10 ವರ್ಷದಲ್ಲಿ ಯಾವ ರೀತಿ ಎಂಪ್ಲಾಯ್ಮೆಂಟ್ ಬರುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. IT ಸೆಕ್ಟರ್ನಲ್ಲಿ ಏನೇನು ಚೇಂಜಸ್ ಆಗುತ್ತೆ ಅಂತ ಗೊತ್ತಿರೋದಿಲ್ಲ. ಈಗ ನನ್ನ ಅನಿಸಿಕೆ ವೈಯಕ್ತಿಕವಾಗಿ ಎಂಪ್ಲಾಯ್ಮೆಂಟ್ ಎಲ್ಲೇ ಜಾಸ್ತಿ ಬರಬಹುದು ಅಂತಂದ್ರೆ ಹೆಲ್ತ್ ಸೆಕ್ಟರ್ನಲ್ಲಿ ಬರುತ್ತೆ. ಯಾಕೆಂದ್ರೆ ಪ್ರಿಸಿಷನ್ ಮೆಡಿಸನ್ ಅಂತ ಬಂದಿದೆ. ಪ್ರಿಸಿಷನ್ ಮೆಡಿಸನ್ ಅಂದ್ರೆ ಎಲ್ಲಿ ನಿಮ್ಗೆ ತೊಂದರೆ ಆಗಿದೆ ಆ ಸೆಲ್ಲು ಟಿಶ್ಯೂಗಳಲ್ಲಿ ಹೋಗಿ ಅಲ್ಲಿ ಮಾತ್ರ ಕರೆಕ್ಟ್ ಮಾಡ್ತಾರೆ. ಈಗ ಮಾತ್ರೆ ತಿನ್ಕೊಂಡು ಬ್ಲಡ್ ಅಲ್ಲೆಲ್ಲ ಹೋಗಿ ಆ ಥರದ್ದು ಕಡಿಮೆ ಆಗ್ತವೆ ಹೋಗ್ತಾ ಹೋಗ್ತಾ. ಪ್ರಿಸಿಷನ್ ಸರ್ಜರಿ ಬಂದಿದೆ, ರೋಬೋಟಿಕ್ ಸರ್ಜರಿ ಬಂದಿದೆ. ಇವಕ್ಕೆಲ್ಲಕ್ಕೂ ಒಂದು ಬ್ರಾಂಚ್ ಆಫ್ ಇಂಜಿನಿಯರಿಂಗ್ ಇಂದ ಮಾಡಕ್ ಸಾಧ್ಯ ಇಲ್ಲ, ಎಲ್ಲರೂ ಸೇರ್ಕೊಂಡು ಮಾಡಬೇಕು. ಹಾಗಾಗಿ ಇವಾಗ ಇವತ್ತಿನ ದಿನ ಎಜುಕೇಶನ್ ಸಿಸ್ಟಮು ಮಲ್ಟಿ ಡಿಸಿಪ್ಲಿನರಿ.
ಈವನ್ ಎಕನಾಮಿಕ್ಸ್ ಓದೋರುವೆ ಇಂಜಿನಿಯರಿಂಗ್, ಕಂಪ್ಯೂಟರ್ ಸೈನ್ಸ್ ಜೊತೆ ಪ್ರೋಗ್ರಾಮ್ ಇಟ್ಕೊಂಡು ಅವರು ಹೊಸ ಆವಿಷ್ಕಾರಗಳನ್ನ ಮಾಡೋಂಥ ಕಾಲ ಬಂದಿದೆ ಇವಾಗ. ಒಂದು ಪರ್ಟಿಕ್ಯುಲರ್ ಆಗಿ ನಾನು ಹಿಂಗೆ ಹೋಗ್ತೀನಿ ಅನ್ನೋ ಕಾಲ ಇವಾಗ ಇಲ್ಲ ಇವಾಗ. ಹಾಗಾಗಿ ಪ್ರತಿಯೊಂದನ್ನು ಆರ್ಟ್ಸ್ ಆಗಲಿ, ಕಾಮರ್ಸ್ ಆಗಲಿ, ಏನೇ ಹಾಕೊಳ್ಳಿ, ಎಲ್ಲರೂ ಜೊತೆಗೂಡಿ ಮಾಡೋ ಅಂಥದ್ದು ಕಾಲ ಬಂದಿದೆ. ಈ ನಿಟ್ಟಿನಲ್ಲಿ ವಿಶ್ವವಿದ್ಯಾನಿಲಯಗಳು ಏನಾಗಬೇಕು ಅಂತಂದ್ರೆ, ಪ್ರತಿಯೊಂದನ್ನು ಅವರು ಹುಡುಗರುಗಳನ್ನ ಒಂದು ಗ್ರೂಪ್ನ ಇನ್ವಾಲ್ವ್ ಮಾಡಿ, ಗ್ರೂಪ್ ಅಸೈನ್ಮೆಂಟ್ಗಳನ್ನ ಕೊಟ್ಟು, ಆ ಗ್ರೂಪ್ ಅಸೈನ್ಮೆಂಟ್ ಅನ್ನು ಅವ್ರನ್ನ ಪ್ರೆಸೆಂಟೇಷನ್ ಮಾಡಿ, ಹೊಸದೇನು ಮಾಡ್ತೀರಾ ಅಂತ ಹೇಳಿ ಅದನ್ನ ಗ್ರೇಡಿಂಗ್ ಮಾಡಿ ಅವ್ರು ಮಾಡಿಕೊಟ್ರೆ, ನಾಳೆ ದಿನ ಅವರು ಏನೇ ಹೊಸ ಹೊಸ ಹುದ್ದೆ ಸೃಷ್ಟಿಯಾದ್ರು ಅದನ್ನ ಓದ್ಕೊಂಡು ಅದನ್ನ ಮಾಡ್ಕೊಂಡು ಅವ್ರ ಸ್ಕಿಲ್ ಅನ್ನ ಅಪ್ಲೈ ಮಾಡಂಗೆ ತಯಾರು ಮಾಡಬೇಕು.
ಶ್ರೀ ಶಿರಡಿ ಸಾಯಿ ಸೇವಾ ಸತ್ಸಂಗ ಟ್ರಸ್ಟ್ ವತಿಯಿಂದ ಮೂರನೇ ಸತ್ಸಂಗ ವಾರ್ಷಿಕೋತ್ಸವ ಪ್ರಯುಕ್ತ ಉಚಿತ ನೇತ್ರ ತಪಾಸಣಾ ಶಿಬಿರವನ್ನ ಆಯೋಜನೆ ಮಾಡಲಾಗಿದೆ ಎಂದು ಟ್ರಸ್ಟ್ನ ಪದಾಧಿಕಾರಿಗಳು ತಿಳಿಸಿದರು. Ballari ನಗರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶ್ರೀ ಶಿರಡಿ ಸಾಯಿ ಸೇವಾ ಸತ್ಸಂಗ ಟ್ರಸ್ಟ್ನ ಪದಾಧಿಕಾರಿಗಳು, ಜಿಲ್ಲಾ ಅಂಧತ್ವ ನಿವಾರಣಾ ಸಂಘ ಹಾಗೂ ಎಂಆರ್ಟಿ ಟ್ರಸ್ಟ್ನ ಸಂಯುಕ್ತಾಶ್ರಯದಲ್ಲಿ ವಡ್ರಬಂಡದಲ್ಲಿರುವ ಬಲಿಜ ಭವನದಲ್ಲಿ ಜನವರಿ 19ರಂದು ನೇತ್ರ ತಪಾಸಣೆ ನಡೆಸಲಿದ್ದು, 20ರಂದು ವಿಜಯನಾಗರಾಜ್ ಕಣ್ಣಿನ ಆಸ್ಪತ್ರೆಯಲ್ಲಿ ನೇತ್ರ ಶಸ್ತ್ರಚಿಕಿತ್ಸೆ ಮಾಡಲಾಗುವುದು. 21ರ ಭಾನುವಾರ ಬೆಳಗ್ಗೆ ಬಲಿಜ ಭವನದಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟವರಿಗೆ ಔಷಧಿ ಹಾಗೂ ಕನ್ನಡಕ ವಿತರಣೆ ಮಾಡಲಾಗುವುದು ಎಂದು ತಿಳಿಸಿದರು.
19th ಅಂದರೆ ನಾಳೆ ನೇತ್ರ ತಪಾಸಣೆ ನಡೀತದೆ. ಅಂದರೆ ಶಸ್ತ್ರಚಿಕಿತ್ಸೆ ಮಾಡೋ ಯಾರು ಮಾಡಿಸ್ಕೋಬೇಕಂತ ಇರ್ತದೋ, ಪ್ರಾಬ್ಲಮ್ ಇರ್ತದೋ ಅವರು ಬಲಿಜ ಭವನ್ನಲ್ಲಿ ನಾಳೆ 9 ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮ ಇರ್ತದೆ. ನಮ್ಮ ಪತ್ತಿ ಗೋಪಾಲಕೃಷ್ಣ ಸರ್ ಅವ್ರು ಬಂದು ಉದ್ಘಾಟನೆ ಮಾಡ್ತಾರೆ. ಅವರು ಡಾಕ್ಟರ್ ವಿಜಯ್ ಪತ್ತಿ ಗೋಪಾಲಕೃಷ್ಣ sir, Vysya education fund secretary ಅವರು ಬಂದು ಮಾಡ್ತಾರೆ. ಅಲ್ಲಿ ನಾಳೆ ಕಣ್ಣಿನ ತಪಾಸಣೆ ಮಾಡ್ತಾರೆ, ನೇತ್ರ ತಪಾಸಣೆ ಮಾಡ್ತಾರೆ. ಅಲ್ಲಿ ನಾಳೆ ಸೆಲೆಕ್ಟ್ ಆಗಿದ್ದವ್ರನ್ನ ನಾಡ್ದ vijayanagara ಹಾಸ್ಪಿಟಲ್ನಲ್ಲಿ OPD ಹತ್ರ ಇದೆಯಲ್ಲ, ಅಲ್ಲಿ ಆಪ್ರೇಷನ್ಸ್ ನಡೀತಾರೆ. ಅಲ್ಲಿ OPD ಹತ್ರ ಇರೋ ಅಲ್ಲಿ ಆಪ್ರೇಷನ್ಸ್ ನಡೀತಾರೆ. ನಾಡ್ದ ಡಿಸ್ಚಾರ್ಜ್ ಮಾಡಿ ಅವ್ರಿಗೆಲ್ಲರಿಗೂ ಯಾರ್ಯಾರಿಗೆ ಬೇಕೋ ಅವರೆಲ್ಲರಿಗೂ ಕೂಡ ಔಷಧ, ಕಂಪ್ಲೀಟ್ ಔಷಧ ಕೊಟ್ಟು ಬ್ಲ್ಯಾಕ್ ಗ್ಲಾಸಸ್ ಕೊಡ್ತೀವಿ. ಇದಾದ ನಂತರ ಒಂದು ತಿಂಗಳಾದಮೇಲೆ ಮತ್ತೆ ಡಾಕ್ಟ್ರ್ ಅವರು ಇಲ್ಲಿ ಬಂದು ಆಪ್ರೇಷನ್ ಹೆಂಗಾಗಿದೆ ಏನು ಅಂತ ಇಲ್ಲಿ ಬಂದು ಚೆಕ್ ಮಾಡ್ತಾರೆ. ಹೌದು ಸರ್, ಸರ್ಜರಿ ಎಲ್ಲ ಅಲ್ಲಿ ಆಗ್ತದೆ.
ಡಾಕ್ಟ್ರ್
ಆದಮೇಲೆ ಲೋಕಲ್ ಇದ್ದವರೆಲ್ಲರೂ ಹೋಗ್ತಾರೆ, ಬೇರೆಯವರಿಂದ ಬಂದವರು ಇಲ್ಲಿಗೆ ಅವ್ರಿಗೆ ಅಕಾಮಿಡೇಷನ್ ಅರೇಂಜ್ಮೆಂಟ್ಸ್ ಮಾಡ್ತೀವಿ ಸರ್.
ಊಟ
ಅವರು ಊಟ, ಟಿಫನ್, ಬ್ರೇಕ್ಫಾಸ್ಟ್, ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ಪ್ರತಿಯೊಂದು, ನೈಟ್ ಡಿನ್ನರ್ ಪ್ರತಿಯೊಂದು ಕೂಡ ನಮ್ಮ ಟ್ರಸ್ಟ್ ಕಡೆಯಿಂದ ಅವ್ರಿಗೆ ಅರೇಂಜ್ಮೆಂಟ್ ಮಾಡ್ತೀವಿ.
ಹಾಂ, doctor Nagaraj hospital.
Surgery hospital Vijayanagara ಅಷ್ಟೇ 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 ಸರ್, ಅಷ್ಟೇ ಅಷ್ಟೇ.
ಹಾಂ ಸರ್. ತಪಾಸಣೆ ಮಾಡಿದ ಮೇಲೆ ಐಡೆಂಟಿಫೈ ಮಾಡ್ತಾರೆ ಸರ್ ಡಾಕ್ಟರ್ ನಾಗರಾಜ್ ಅವರು. ಅವ್ರನ್ನೆಲ್ಲ ಕರ್ಕೊಂಡೋಗಿ ಹಾಸ್ಪಿಟ್ಲಲ್ಲಿ ಆಪ್ರೇಷನ್ ಆದಮೇಲೆ ಮತ್ತೆ ನಾವೇ ಕರ್ಕೊಂಬಂದು ಬಲಿಜ ಭವನದಲ್ಲಿ ಇಟ್ಬಿಟ್ಟು ಅವರು ಊಟ ತಿಂಡಿ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಅಥವಾ ಯಾವುದೂ ಬಂದಿಲ್ಲ ಸರ್, ಯಾವ ಬಂದಿಲ್ಲ ಸರ್.
ಅವ್ರು ಬಂದಿಲ್ಲ ಸರ್, ದೇವ್ರ 1672 ಮಾಡಿ ಸರ್ ಇಲ್ಲಿವರೆಗೂ ನಾವು.
ಯಾವುದು
ನಾಳೆ ಎಕ್ಸ್ಪೆಕ್ಟಿಂಗ್ ನನ್ನ ಪ್ರಕಾರ 200 ಜನ ಮೇಲೆ ಬರ್ತಾರೆ ಅಂತ.
1672 ಮಾಡಿ
ಯಾಕಂದ್ರೆ 65 ಜನಕ್ಕೆ ನಮ್ಮ ಟ್ರಸ್ಟ್ ಕಡೆಯಿಂದ ನಮ್ಮ EC members Ravi Prakash, Vasu ಅವರಿಬ್ಬರು ಹೋಗಿ ಹಳ್ಳಿ ಹಳ್ಳಿಗೆ ಹೋಗಿ ಮೋಟರ್ ಬೈಕ್ ಹೋಗಿ 65-70 ಹಳ್ಳಿಗೆ ಹೋಗಿ ಬ್ಯಾನರ್ಸ್ ಕಟ್ಟಿ ಪ್ಯಾಂಪ್ಲೆಟ್ಸ್ ಕೊಟ್ಟು ಬಂದರು. ಆಮೇಲೆ ನೀವು ಕೂಡ ನೋಡ್ತಾ ಇದ್ದೀರಿ, ಬಜಾರ್ನಲ್ಲಿ ಕೂಡ ನಾವು ಸ್ವಲ್ಪ ಪ್ರಚಾರ ಜಾಸ್ತಿ ಮಾಡಿ. ಸೊ ನಾಳೆ 200 ಜನಕ್ಕೆ ಮೇಲೇ ಸೆಲೆಕ್ಟ್ ಆಗ್ತಾರಂತ. ಸ್ಕ್ರೀನಿಂಗ್ಗೆ ಅಟ್ಲೀಸ್ಟ್ 600 ಮೆಂಬರ್ಸ್ ಬರ್ತಾರೆ ಸರ್. ನಾಳೆ 600 ಮೆಂಬರ್ಸ್ ಬರ್ತಾರೆ ಅಂತ ನಮ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಸ್ಕ್ರೀನಿಂಗ್ಗೆ.
ನಾವು ballari ಅಲ್ಲದೆ ಸುತ್ತಮುತ್ತಲ ಹಳ್ಳಿಯವರಿಗೆ ಜಾಸ್ತಿ ಪ್ರಯಾರಿಟಿ ಕೊಟ್ಟಿವಿ ಸರ್ ಅಷ್ಟೇ.
ಸುತ್ತಮುತ್ತ ಹಳ್ಳಿಯೂರವ್ರು ಬರ್ತಾರೆ, ಆಂಧ್ರದಿಂದ ಕೂಡ ಬರ್ತಾರೆ ಸರ್, ಆಪ್ರೇಷನ್ಗೋಸ್ಕರ ಬರ್ತಾರೆ. ಅವರೆಲ್ಲರೂ ಕೂಡ ಸರಿಯಾಗಿ ವ್ಯವಸ್ಥೆ ಮಾಡ್ತಾ ಇದ್ವಿ. ID card ಕೊಟ್ಟರು, ಅದೆಲ್ಲ ಮಾಡ್ತಾ ಇದ್ವಿ. ನಾಳೆ ಆ ಕಾರ್ಯಕ್ರಮ ಸ್ಕ್ರೀನಿಂಗ್ ಇರ್ತದೆ, ನಾಡ್ದು ಆಪ್ರೇಷನ್ಸು, ಆಮೇಲೆ ಡಿಸ್ಚಾರ್ಜ್ ಇರ್ತದೆ. ಅದೇ ರೀತಿಯ 20ನೇ ತಾರೀಕು ಈ ಆಪ್ರೇಷನ್ಸ್ ಅಲ್ಲಿ ನಡೀತಾ ಇರ್ತವೆ. ಇಲ್ಲಿ ಬಲಿಜಭವನಲ್ಲಿ ಈ ಬೆಳಗ್ಗೆ ಸಾಯಿ ಸತ್ಯವ್ರತ ಅಂತ, ಶಿರ್ಡಿ ಸಾಯಿಬಾಬಾ ಸತ್ಯವ್ರತ ಅಂತ ಉಚಿತ ಸಾಮೂಹಿಕ ಸಾಯಿ ಸತ್ಯವ್ರತ ಅಂತ ಮಾಡ್ತಾ ಇದ್ವಿ. ಅದಕ್ಕೆ ಪ್ರತಿಯೊಂದು ಬೇಕಾದಷ್ಟು ಪೂಜಾ ಸಾಮಗ್ರಿ ಎಲ್ಲವೂ, ತೆಂಗಿನಕಾಯಿ ಮೊದಲ್ಕೊಂಡು ಊಟದ ವ್ಯವಸ್ಥೆ, ಪ್ರಸಾದ ಎಲ್ಲದೂ ಕೂಡ ನಮ್ಮ ಟ್ರಸ್ಟ್ ಕಡೆಯಿಂದಲೇ ಮಾಡ್ತಾ ಇದ್ವಿ, ಅದು ಕೂಡ ಮಾಡ್ತಾ ಇದ್ವಿ. ಈಗ ಆಮೇಲೆ 21ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ಹಾರಿಕಾ ಮಂಜುನಾಥ್ ಅಂತ ಒಂದು ಒಳ್ಳೆ ಚೆನ್ನಾಗಿ ಮಾತಾಡ್ತಾಳೆ ಆ ಹುಡುಗಿ, ಪ್ರತಿಯೊಂದು ಮೋಟಿವೇಟ್ ಸ್ಪೀಚ್ ಕೊಡ್ತದೆ. ನಮ್ಮ ಅಯೋಧ್ಯೆ ರಾಮ ಮಂದಿರ ಬಗ್ಗೆನೂ ಕೊಡ್ತದೆ, ಅಯೋಧ್ಯೆ ಇನ್ಸಿಡೆಂಟ್ಸ್ ಬಗ್ಗೆನೂ ಕೊಡ್ತದೆ ಮಾಹಿತಿ. ವಿವೇಕಾನಂದನು, ಛತ್ರಪತಿ ಶಿವಾಜಿ, ಈ ರೀತಿಯ ಎಲ್ಲ ರೀತಿಯ 1 ಅವರ್ ಆ ಹುಡುಗಿ ಪ್ರೋಗ್ರಾಮ್ನೇ ಕೊಟ್ಟಿವಿ ಆ ಹುಡುಗಿ ಟೈಮಿಂಗ್ಸ್. ಅದಾದ ನಂತರ ಸ್ಟೇಜ್ ಪ್ರೋಗ್ರಾಮ್ ಇಟ್ಕೊಂಡು ಡಯಾಸ್ ಪ್ರೋಗ್ರಾಮ್ಗೆ ಆವತ್ತಿನ ದಿವಸ ಕೊಂಡಾಯ್ ಸರ್ ಬರ್ತಾ ಇದ್ದಾರೆ, ನಮ್ಮ ex-MLC Kondaiah sir ಬರ್ತಾ ಇದ್ದಾರೆ, ಡಾಕ್ಟರ್ ಮಹಿಪಾಲ್ ಅವರು ಬರ್ತಾ ಇದ್ದಾರೆ, ಆಮೇಲೆ ಮಾಜಿ ಬುಡ ಚೇರ್ಮನ್ ಪ್ರತಾಪ್ ರೆಡ್ಡಿ ಸರ್ ಕೂಡ ಬರ್ತಾ ಇದ್ದಾರೆ. ಈ ರೀತಿಯ ಆವತ್ತಿನ ದಿವಸ ಕಾರ್ಯಕ್ರಮ ಇರ್ತದೆ. ಸಾಯಂಕಾಲ ಇನ್ನೊಂದು ಏನಂದರೆ 22ನೇ ತಾರೀಕು ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠೆ ಅಂಗವಾಗಿ ಇಲ್ಲಿ ಅಯೋಧ್ಯೆ ರಾಮ ಪೂಜೆ ಮಾಡಬೇಕು ಅಂತ ಸಾಯಂಕಾಲ 6 ಗಂಟೆಗೆ ಬಲಿಜ ಭವನ್ನಲ್ಲಿ ಅಯೋಧ್ಯೆ ರಾಮ ಪೂಜೆ ಅಂತ ಹಮ್ಮಿಕೊಂಡ್ವಿ. ಆ ಅಯೋಧ್ಯೆ ರಾಮ ಪೂಜೆಗೆ ಬೇಕಾಗಿರುವ ಪ್ರತಿಯೊಂದು ಸಾಮಾನು ಒಂದು ಬ್ಯಾಗ್ನಲ್ಲಿ ಹಾಕಿ ಅಯೋಧ್ಯೆ ರಾಮನ ವಿಗ್ರಹ ಒಂದು ಸ್ಮಾಲ್ ಒಂದು ಮೂರ್ತಿನ ಕೂಡ ಕೊಟ್ಟು ಪ್ರತಿಯೊಬ್ಬರಿಗೆ ಸೆಲ್ಲ ಕೊಟ್ಟು ಸಾಮೂಹಿಕ ಪೂಜೆ ಮಾಡಿಸ್ತಾ ಇದ್ವಿ. ಸಾಮೂಹಿಕ ಪೂಜೆ ಮಾಡಿಸ್ತಾ ಇದ್ವಿ. ಅದಕ್ಕೆ ಟೆಂಕಾಯಿ ಎಲ್ಲ ಕೊಡ್ತಾ ಇದ್ವಿ.
ಅಂದಾಜು 3.5 ಲಕ್ಷ ರೂಪಾಯಿಗಳನ್ನು ಹಣ ವ್ಯಯಿಸಿ ನಿರ್ಮಾಣ ಮಾಡಲಾದ ಸ್ವಾತಂತ್ರ್ಯ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಗೆ ಉದ್ಘಾಟನೆ ಭಾಗ್ಯ ಸಿಗದೆ ಸೊರಗುವಂತಾಗಿದೆ. 1.5 ವರ್ಷ ಕಳೆದರೂ ಸಿಕ್ಕಿಲ್ಲ ಉದ್ಘಾಟನೆ ಭಾಗ್ಯ. ಉದ್ಘಾಟನೆಗೂ ಮುನ್ನವೇ ಪಾಳು ಬಿದ್ದ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ.
ಸ್ವಚ್ಛತೆಯೂ ಇಲ್ಲ, ನಿರ್ವಹಣೆಯೂ ಇಲ್ಲದೆ ಸೊರಗಿದ ಪುತ್ಥಳಿ. ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಶಾಸಕರು ಸಚಿವರ ಕಾಳಜಿಯಿಂದ ballari ನಗರದ ಜೋಳದರಾಶಿ ದೊಡ್ಡನಗೌಡ ರಂಗಮಂದಿರದ ಬಳಿಯಲ್ಲಿರುವ ರಸ್ತೆಯ ಪಕ್ಕದಲ್ಲಿ ಬರೋಬ್ಬರಿ 3.5 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಖರ್ಚು ಮಾಡಿ ಸ್ವತಂತ್ರ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯನ್ನ ನಿರ್ಮಾಣ ಮಾಡಲಾಯಿತಾದರೂ ಅದಕ್ಕೆ ಉದ್ಘಾಟನೆ ಭಾಗ್ಯ ಮಾತ್ರ ಸಿಗಲಿಲ್ಲ. ಅಷ್ಟರಲ್ಲಿ ವಿಧಾನಸಭಾ ಚುನಾವಣೆ ಬಂದ ಹಿನ್ನೆಲೆಯಲ್ಲಿ ಸಂಗೊಳ್ಳಿ ರಾಯಣ್ಣನ ಕಂಚಿನ ಪ್ರತಿಮೆಯನ್ನ ಉದ್ಘಾಟನೆ ಮಾಡದೆ ಹಾಗೆ ಪ್ಲಾಸ್ಟಿಕ್ ಕವರ್ನಿಂದ ಮುಚ್ಚಿಡಲಾಯಿತು. ಅದು ಅಂದಿನಿಂದ ಇಂದಿನವರೆಗೂ ಮುಚ್ಚಿದ ಪ್ಲಾಸ್ಟಿಕ್ ಕವರ್ ಮುಚ್ಚಿದಂತೆಯೇ ಇದೆ. ಅದನ್ನು ತೆಗೆದು ಸ್ವಚ್ಛಗೊಳಿಸಿ ಉದ್ಘಾಟನೆ ಮಾಡುವ ಜವಾಬ್ದಾರಿ ಯಾರ ಮೇಲಿದೆ ಎಂಬುದು ತಿಳಿಯದಾಗಿದೆ. ರಸ್ತೆಗೆ ಹೊಂದಿಕೊಂಡಂತೆ ಬುಡಾ ಪಾರ್ಕ್ ಆವರಣದಲ್ಲಿಯೇ ನಿರ್ಮಿಸಲಾದ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯು ನಿರ್ವಹಣೆ ಇಲ್ಲದೆ ಸೊರಗಿದೆ ಎಂದರೂ ತಪ್ಪಾಗಲಾರದು. ಉದ್ಘಾಟನೆಗೂ ಮುನ್ನವೇ ಪುತ್ಥಳಿ ಕೆಳಭಾಗದಲ್ಲಿ ಹಾಕಲಾದ ಕರಿಬಂಡೆಗಳು ಕಿತ್ತು ಎದ್ದು ಬಂದಿವೆ. ಅದರ ಪಕ್ಕದಲ್ಲಿಯೇ ಕಸದ ರಾಶಿ ರಾರಾಜಿಸುತ್ತಿದೆ. ಪುತ್ಥಳಿಯ ಸುತ್ತಲೂ ಧೂಳು ಬೂಜು ಹಿಡಿದು ಇನ್ನಷ್ಟು ಗಬ್ಬೆದ್ದು ನಾರುವಂತಾಗಿದೆ. ಈ ಕುರಿತಂತೆ ballari ಜಿಲ್ಲಾ ಅಹಿಂದ ಉಪಾಧ್ಯಕ್ಷ ಆರ್ ಜಾಶ್ವಾ ಮಾತನಾಡಿ, ಪುತ್ಥಳಿ ನಿರ್ಮಾಣವೇನೋ ಮಾಡಿದಾದರೂ ಅದರ ಉದ್ಘಾಟನೆ ಮಾತ್ರ ಮಾಡಿಲ್ಲ. ಕೂಡಲೇ ಶಾಸಕರು, ಸಚಿವರು ವಿಶೇಷ ಕಾಳಜಿ ವಹಿಸಿ ಉದ್ಘಾಟನೆ ಮಾಡಬೇಕು ಎಂದು ಒತ್ತಾಯಿಸಿದರು.
ನನ್ನ ಹೆಸರು ಆರ್ ಜಾಶ್ವಾ ಅಂತೇಳಿ, ಅಹಿಂದ ballari ಜಿಲ್ಲಾ ಉಪಾಧ್ಯಕ್ಷ ನಾನು. ballari ನಗರದಲ್ಲಿ ನಮ್ಮ ಅಪ್ಪಟ ದೇಶಪ್ರೇಮಿ ಹಾಗೂ ಹೋರಾಟಗಾರರ ಸಂಗೊಳ್ಳಿ ರಾಯಣ್ಣನವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ಅದನ್ನು ಹಾಗೆ ಬಟ್ಟೆ ಸುತ್ತಿ ಒಂದು ಮೂಲೆಯಲ್ಲಿ ಇಟ್ಟಿದ್ದಾರೆ. ಮುಖ್ಯ ಕಾರಣ ಏನಂತ ಹೇಳಿದ್ರೆ, ಇಲ್ಲಿನ ಆಡಳಿತ ಅಧಿಕಾರಿಗಳು, ನಮ್ಮ ನಗರ ಪಾಲಿಕೆ ಆಯುಕ್ತ ಹಾಗೂ ballari ಅಭಿವೃದ್ಧಿ ಪ್ರಾಧಿಕಾರದ ಕಮಿಷನರ್ ಅವರು ಮತ್ತು ಜಿಲ್ಲಾಧಿಕಾರಿಗಳು ಅದನ್ನು ಪ್ರತಿಷ್ಠಾಪನೆ ಮಾಡಿ ಬಟ್ಟೆ ಸುತ್ತಿ ಇಡೋವರೆಗೆ ಅದನ್ನು ತಂದು ಅಲ್ಲಿಟ್ಟಿದ್ದಾರೆ. ಮುಂದಿನ ಕ್ರಮ ಜರುಗಿಸಲಾರದೆ ಹೋಗಿರೋದಕ್ಕೆ ಕಾರಣಗಳೇನು ನಮಗೆ ಕಾಣ್ತಾನೇ ಇಲ್ಲ. ಅವರು ಗಮನದಲ್ಲಿಟ್ಕೊಳ್ಳಿ. ಅಪ್ಪಟ ದೇಶಪ್ರೇಮಿ ಹಾಗೂ ಹೋರಾಟಗಾರರಾದಂಥ ಸಂಗೊಳ್ಳಿ ರಾಯಣ್ಣ ಈ ದೇಶದ ಆಸ್ತಿ, ನಮ್ಮ ರಾಜ್ಯದ ಆಸ್ತಿ. ಅದಕ್ಕೋಸ್ಕರ ಆದಷ್ಟು ಬೇಗ ಅದಕ್ಕೇನೆಲ್ಲ ಸಮಸ್ಯೆಗಳು ಅಡೆತೊಡಕುಗಳಿದೆ ಅದನ್ನು ಸರಿಪಡಿಸಿ ಸರ್ಕಾರಕ್ಕೆ ಅದನ್ನು ಕಳಿಸ್ಕೊಟ್ಟು ಅನುಮತಿ ಪಡೆದು ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಆ ಒಂದು ಸಮಾಜ ಜನರು ಮತ್ತು ballariಯ ಜಿಲ್ಲಾ ಜನರು ಕೂಡ ಉತ್ಸುಕರಾಗಿದ್ದಾರೆ. ಅದನ್ನು ಸರಿಪಡಿಸ್ಬೇಕು. ಆಮೇಲೆ ballariನಲ್ಲಿರೋ ನಮ್ಮ ಉತ್ಸುಕರಾದಂತಹ ಶಾಸಕರು, ಯುವಕರು, ನಮ್ಮೆಲ್ಲರ ನಾಯಕರು ಕೂಡ ಅವರು ಮತ್ತು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂಥ ನಮ್ಮೆಲ್ಲರ ನಾಯಕರು ಕೂಡ ಆದ ನಾಗೇಂದ್ರ ಸಾಹೇಬರವರು ಅದರ ಬಗ್ಗೆ ವಿಶೇಷವಾದ ಗಮನ ಹರಿಸಿ ಆದಷ್ಟು ಬೇಗ ಆ ಸಂಗೊಳ್ಳಿ ರಾಯಣ್ಣನ ಅದ್ಭುತವಾದಂಥ ಪ್ರತಿಮೆಯನ್ನು ಅನಾವರಣ ಮಾಡಿ Ballari ಜನಗಳಿಗೆ ಅದು ಕೊಡುಗೆಯಾಗಿ ಕೊಡಬೇಕು. ಅವರ ವಿಶೇಷ ಕಾಳಜಿ ಮತ್ತು ಅವರು ಅದರ ಬಗ್ಗೆ ಅಧಿಕಾರಿಗಳೊಟ್ಟಿಗೆ ಮಾತಾಡಿ ಅದನ್ನು ಆದಷ್ಟು ಬೇಗ Ballari ಜನಗೆ ಪ್ರತಿಷ್ಠಾಪನೆಗೆ ಅವಕಾಶ ಕಲ್ಪಿಸಿಕೊಡೋ ರೀತಿಯಲ್ಲಿ ಅವರು ಕೂಡ ಕಾರ್ಯನಿರ್ವಹಿಸಲಿ ಅಂಥೇಳಿ ನಾವು Ballari ಜಿಲ್ಲಾ ಜನದ ಪರವಾಗಿ ಅವರಲ್ಲಿ ಮನವಿ ಮಾಡ್ತೇವೆ. ದಯಮಾಡಿ ಇದರ ಬಗ್ಗೆ ಅಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸಿ ಆದಷ್ಟು ಬೇಗ ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಡ್ಬೇಕಾಗಿ ಅವರಲ್ಲಿ ನಾವು ಬೇಡ್ಕೊಳ್ತೇವೆ.
ಉದ್ಘಾಟನೆಯಾಗದೆ ಪ್ಲಾಸ್ಟಿಕ್ನಲ್ಲಿ ಬಂಧಿಯಾಗಿರುವ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯಿಂದ ಅಭಿಮಾನಿಗಳಲ್ಲಿ ಅಸಮಾಧಾನ ಉಂಟಾಗಿದ್ದು, ಕೂಡಲೇ ಸಚಿವರು, ಶಾಸಕರು ಕಾಳಜಿ ತೋರುವ ಮೂಲಕ ಇದೇ ಜನವರಿ 26ರಂದು ನಡೆಯುವ ಗಣರಾಜ್ಯೋತ್ಸವ ಕಾರ್ಯಕ್ರಮದ ವೇಳೆ ಉದ್ಘಾಟನೆ ಮಾಡಬೇಕು ಎಂದು ಹಾಲುಮತ ಸಮಾಜದ ಮುಖಂಡರು ಒತ್ತಾಯಿಸಿದ್ದಾರೆ.
ನಮ್ಮ ಹೆಸರು GS Hiranagouda, Halumata ಮಹಾಸಭಾದ Ballari ಜಿಲ್ಲಾ ಅಧ್ಯಕ್ಷರು. ನಾವು ಕಳೆದ ಒಂದು ವರ್ಷ ಹಿಂದ್ಗಡೆ ಸಂಗೊಳ್ಳಿ ರಾಯಣ್ಣ ಆಗಿನ ಸಚಿವರು, ಆಗಿನ ಶಾಸಕರ ಅಡಿಯಲ್ಲಿ ಕೇಳಿದ್ದೀವಿ. ಅದಾದ ನಂತರ ಅವರು ಈ ಸಮಾಜ ದೊಡ್ಡದಿದೆ ಅಂತೇಳ್ಬಿಟ್ಟು ಅವ್ರು ಸಂಗೊಳ್ಳಿ ರಾಯಣ್ಣಗೆ ಹಾಗೂ ಆ ಶಾಸಕರು ಎಲ್ಲ ನಮಗೂ ಸಪೋರ್ಟ್ ಮಾಡಿ ಬುಡ ಕಡೆಯಿಂದ ಆ ಇದು ವಿಗ್ರಹ ಕೊಡಿಸಿದ್ರು ಸಂಘಕ್ಕೆ. ಆ ಸಂಘದಲ್ಲಿ ನಾವು ಆ ಜಾಗ ಜೋಳದರಾಶಿ ದೊಡ್ಡನಗೌಡ ರಂಗಮಂದಿರ ಜಾಗವನ್ನು ಬೇಕಂತ ಕೇಳಿದಾಗ ಮಹಾನಗರ ಪಾಲಿಕೆ ಮೇಯರು, ಉಪಮೇಯರು ಆಗ ಆಗಿನ ಕಮಿಷನರ್ ಆಗಿರ್ತಕ್ಕಂಥವರೆಲ್ಲ ಅಪ್ರೂವಲ್ ಕೊಟ್ಟು ಮತ್ತು ಮೀಟಿಂಗಲ್ಲಿ ಆ ಪಾಸ್ ಮಾಡಿ ಆ ಜಾಗವನ್ನು ಕೂಡಿಸ್ಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಈಗ ಒಂದು ವರ್ಷ ಸುಮಾರು 6 ತಿಂಗಳು ಆಗಿದೆ. ಈಗ ನಾವು ಮಹಾನಗರ ಪಾಲಿಕೆ ಕಮಿಷನರು, ಬುಡಾ ಕಮಿಷನರು ಹಾಗೂ ಈಗಿನ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡೋದೇನೆಂದರೆ, ಒಂದು ವರ್ಷದ 6 ತಿಂಗಳಿಂದ ಆ ಟ್ಯಾಚು ಸಂಗೊಳ್ಳಿ ರಾಯಣ್ಣ ಟ್ಯಾಚುವನ್ನು ವಿನಾಗ್ರೇಷನ್ನು ಮಾಡಲಿಕ್ಕೆ ಅನುವು ಮಾಡಿಕೊಡಬೇಕು. ಆಗ್ಲಿಂದ ಅದೇ ರೀತಿಯಾಗಿ ಪೆಂಡಿಂಗು ಅದೇ ಹಂಗೆ ನೆನೆಗುದಿಗೆ ಬಿದ್ದಿದೆ. ಹಾಗಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡೋದೇನೆಂದರೆ, ನಾಳೆ 26ರಂದು ಸಂಗೊಳ್ಳಿ ರಾಯಣ್ಣ ಆ ಒಂದು ಅಲ್ಲಿ ಆ ವಾತಾವರಣ ನೋಡಿದರೆ ಎಲ್ಲ ಭಾಳ ಈಗ ಈ ಅದನ್ನು ಶಾಲು ಹೊಚ್ಬಿಟ್ಟು ಅದೆಲ್ಲ ಇದು ಮಾಡಿದ್ರಿಂದ ಸ್ವಲ್ಪ ಇದಾಗೈತೆ. ಆತ ಒಬ್ಬ ದೇಶ ಪ್ರೇಮಿ, ಯಾವ ಕಾರಣಕ್ಕೂ ಅವರು ಅದೇ ಥರನ ಮುಚ್ಚಿಡೋದು ಸರಿಯಲ್ಲ. ನಾವೊಬ್ಬ ಅಧ್ಯಕ್ಷರಾಗಿ ನಾವು ಕೇಳ್ಕೊಂಡರೆ ಏನಂದರೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೂಡಲೇ ಆ ದಾಖಲೆ ತರಿಸ್ಬಿಟ್ಟು ಅದನ್ನೇನೈತಿ ವೆರಿಫಿಕೇಷನ್ ಮಾಡಿ ಕೂಡಲೇ ಅನುವು ಮಾಡಿಕೊಟ್ಟು ಆ ಗೌರ್ಮೆಂಟಿಗೆ ಕಳಿಸ್ಕೊಟ್ಟು ಅದನ್ನು ನನಗೆ ಜನವರಿ 26ಕ್ಕೆ ಅನುವು ಮಾಡಿಕೊಡ್ಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಕಮಿಷನರ್ಗಳು, ಮಹಾನಗರ ಪಾಲಿಕೆ ಕಮಿಷನ್ ಆಗಿರ್ಬೋದು, ಬುಡಾ ಕಮಿಷನರ್ ಆಗ್ಬೋದು, ಅನುವು ಮಾಡಿಕೊಡ್ತಾರೆ ಅಂತೇಳಿ ಅವರಲ್ಲಿ ನಾವು ಮನವಿ ಮಾಡ್ತೀವಿ. ಇನಾಗ್ರೇಷನ್ನು ಅದು ಅಪ್ರಲು ಈಗ ಪೂಜೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟು ನಂತರ ಎಲ್ಲ ದಾಖಲೆ ರೆಡಿ ಆದಮೇಲೆ ಗ್ರ್ಯಾಂಡಾಗಿ ಇನಾಗ್ರೇಷನ್ ಮಾಡಲಿಕ್ಕೆ ನಾವು ಅನುವು ಮಾಡಿಕೊಡ್ಬೇಕಂತೇಳಿ ಕೇಳ್ಕೊಳ್ತೇವೆ.
ಹಾಲುಮತ ಸಮಾಜದವರ ಬೇಡಿಕೆಗೆ ಸ್ಪಂದಿಸಿ ಪುತ್ಥಳಿ ನಿರ್ಮಿಸಿದ್ದಲ್ಲದೆ ಈ ವೃತ್ತಕ್ಕೆ ಸಂಗೊಳ್ಳಿ ರಾಯಣ್ಣ ವೃತ್ತ ಎಂದು ಮರುನಾಮಕರಣ ಮಾಡಲು ಬುಡಾ, ಮಹಾನಗರ ಪಾಲಿಕೆ, ಜಿಲ್ಲಾಡಳಿತವು ಒಪ್ಪಿಗೆ ಸೂಚಿಸಿರುವುದು ಸಂತಸವೇ ಆಗಿದ್ದು, ಕೂಡಲೇ ಪ್ರತಿಮೆಯ ಉದ್ಘಾಟನೆಯು ನೆರವೇರಿಸಲಿ ಎಂಬುದು ನಮ್ಮ ಆಶಯವಾಗಿದೆ. ಬಜೆಟ್ನಲ್ಲಿ 7ನೇ ವೇತನ ಜಾರಿಗೆ ಒತ್ತಾಯಿಸಿ ಸರ್ಕಾರಿ ನೌಕರರ ಸಂಘದಿಂದ ಬೈಕ್ ರ್ಯಾಲಿ ನಡೆಸಿ ಶಾಸಕರಿಗೆ ಮನವಿ ಸಲ್ಲಿಸಲಾಯಿತು. ರಾಜ್ಯ ಸರ್ಕಾರವು 7ನೇ ವೇತನ ಆಯೋಗದಿಂದ ಶೀಘ್ರವೇ ವರದಿ ಪಡೆದು ಪ್ರಸಕ್ತ ವರ್ಷದ ಬಜೆಟ್ನಲ್ಲಿ ಘೋಷಣೆ ಮಾಡಬೇಕು ಎಂದು ಒತ್ತಾಯಿಸಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕಾಧ್ಯಕ್ಷ, ರಾಜ್ಯ ಜಂಟಿ ಕಾರ್ಯದರ್ಶಿ ಚಂದ್ರಶೇಖರ್ ಹಿರೇಮಠ ನೇತೃತ್ವದಲ್ಲಿ ಬೃಹತ್ ಬೈಕ್ ರ್ಯಾಲಿ ನಡೆಸಲಾಯಿತು. ಸಿಂಧನೂರು ನಗರದ ಸರ್ಕಾರ ನೌಕರರ ಭವನದ ಆರಂಭವಾದ ಬೈಕ್ ರ್ಯಾಲಿಯು ಮಹಾತ್ಮ ಗಾಂಧಿ ವೃತ್ತ, ಕಿತ್ತೂರು ಚೆನ್ನಮ್ಮ ವೃತ್ತದ ಮೂಲಕ ಶಾಸಕರ ನಿವಾಸದವರೆಗೆ ನಡೆಯಿತು. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು ಎನ್ನುವ ಮನವಿ ಪತ್ರವನ್ನು ಶಾಸಕರಿಗೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಚಂದ್ರಶೇಖರ್ ಹಿರೇಮಠ ಮಾತನಾಡಿದ್ದು ಹೀಗೆ.
ಮನವಿ ಪತ್ರವನ್ನು ಸಲ್ಲಿಸುವ ಮೂಲಕ ತಾವು ಈ ಫೆಬ್ರವರಿ ನಡೀತಕ್ಕಂಥ ಅಧಿವೇಶನದಲ್ಲಿ ತಾವು ಈ ಮೂರು ವಿಷಯಗಳ ಬಗ್ಗೆ ಒಂದು ಚರ್ಚೆಗೆ ತಂದು ಅಲ್ಲೊಂದು ಮನ್ನಣೆ ಮಾಡಬೇಕು ಅನ್ನುವಂಥ ಮತ್ತು ನಮ್ಮ ನೌಕರರ ಪರವಾಗಿ ಧ್ವನಿಯಾಗಿ ನಿಲ್ಲಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಮಾಡ್ತಾ ಈ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ಸ್ವೀಕರಿಸಿ.
ವತಿಯಿಂದ ನಾಲ್ಕು ಬೇಡಿಕೆಗಳನ್ನು ಇಟ್ಟು ಮನವಿಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ 7ನೇ ವೇತನ ಆಯೋಗದ ಬಗ್ಗೆ, ಎರಡನೇದು ಪಿಂಚಣಿ ಬಗ್ಗೆ, ಮೂರನೇದು ಆರೋಗ್ಯ ಸಂಜೀವಿನಿ ಬಗ್ಗೆ, ನಾಲ್ಕನೇದು ಸ್ಥಳೀಯವಾಗಿ ನೌಕರರ ಭವನ ನಿರ್ಮಾಣ ಮಾಡುವ ವಿಚಾರದಲ್ಲಿ ಮನವಿಯನ್ನು ಕೊಟ್ಟಿದ್ದಾರೆ. ಈ ನಾಲ್ಕು ವಿಚಾರಗಳು ನೇರವಾಗಿ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳಾಗಿರೋದ್ರಿಂದ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ನನ್ನಿಂದ ಏನು ಸಹಾಯ ಸಹಕಾರ ಈ ನೌಕರರ ಸಂಘಕ್ಕೆ ಸಿಗಬೇಕಾಗಿದೆ, ಆ ಸಹಾಯ ಸಹಕಾರ ಕೊಟ್ಟು ಮಾಡತಕ್ಕಂಥ ಪ್ರಯತ್ನದಲ್ಲಿ ಭಾಗಿಗಳಾಗ್ತೀವಿ. ಮತ್ತು ಅನುದಾನ ಕೇಳ್ಯಾರ ಗ್ರ್ಯಾಂಟ್ಸು, ಮೊದಲು ಇವು ಅನುದಾನ ಬಿಡುಗಡೆ ಮಾಡಿಸಿ ಆಮೇಲೆ ನಮ್ಮ ಗ್ರ್ಯಾಂಟ್ಸು ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.